ನಮಸ್ತೆ ಗೆಳೆಯರೇ, welcome back to our YouTube channel. Kumaraswamy ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಂತೆ. ಹೌದು, ಕುಮಾರಸ್ವಾಮಿ ಅವರ ಹೆಸರು ಕೇಳಿ ಬರುತ್ತಿದ್ದಂತೆ ನಮ್ಮೆಲ್ಲರಿಗೂ ನೆನಪಾಗುವುದು ಈ ಬಾರಿ ಲೋಕಸಭಾ ಚುನಾವಣೆ, ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ mandyaದಲ್ಲಿ ಬಹುಮತದಿಂದ ಗೆದ್ದು ಆರಿಸಿ ಬಂದಿದ್ದು, ಸುಮಾರು ಒಂದೂವರೆ ಲಕ್ಷದ ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಅಂದರೆ ಸ್ಟಾರ್ ಚಂದ್ರು ಅವರ ಮೇಲೆ ಆ ಗೆಲುವನ್ನು ಸಾಧಿಸಿದ್ದಾರೆ. ಜೂನ್ ಎಂಟರಂದು ಕೇಂದ್ರ ಸಚಿವರಾಗಿ hd kumarswamy ಅವರು ಪ್ರಮಾಣ ವಿಚಾರ ವಚನವನ್ನು ಸ್ವೀಕಾರ ಮಾಡ್ತಾರಂತೆ. ಹೌದು, ಜೂನ್ ಎಂಟರಂದು ತೀವ್ರ ಸಂ ಕೇಂದ್ರ ಸಚಿವರಾಗಿ hd kumarswamy ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ ಅಂತೆ. ಪ್ರಧಾನಿ ಮೋದಿ ಪ್ರ ಸಮಾರಂಭದ ವೇಳೆಯೇ ಕೇಂದ್ರ ಸಚಿವರಾಗಿ hd kumarswamy ಅವರು ಕೂಡ ಪ್ರಮಾಣ ವಿಚಾರ ಸ್ವೀಕಾರ ಮಾಡ್ತಾರಂತೆ ಎನ್ನೋ ಸುದ್ದಿ ಒಂದು ಈಗಾಗಲೇ ಬಂದಿದೆ. hd kumarswamy ಅವರಿಗೆ ಕೃಷಿ ಖಾತೆಯ ಮೇಲೆ ಒಲವಿದ್ದು, ಕೃಷಿ ಖಾತೆ ಹೆಗ್ಗಳಿಕೆ ನೀಡುವ ಸಾಧ್ಯತೆ ಇದೆ ಎಂದು ಎನ್ನಲಾಗುತ್ತಿದೆ. ಜೂನ್ ಎಂಟರಂದು ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಲಿದ್ದಾರೆ ಎಂದು ಮೂಲಗಳು ಮಾಹಿತಿ ನೀಡಿವೆ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತು, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು, ಇದು ಮೂರನೇ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಆಗಿ ಮೋದಿ ಪ್ರಮಾಣ ವಚನ ಸ್ವೀಕಾರ. ಅದೇ ವೇಳೆಗೆ hd kumarswamy ಅವರು ಕೂಡ ಕೃಷಿ ಖಾತೆಯ ಮೇಲೆ ಕುಮಾರಸ್ವಾಮಿ ಅವರಿಗೆ ತುಂಬಾ ಒಲವಿದ್ದು ಕಾರಣ ಕೃಷಿ ಖಾತೆ ಎಚ್ಚರಿಕೆ ನೀಡುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸಿ ಬರುತ್ತಿವೆ.